ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಮಾನ್ಯ ಸಭಾಪತಿಯವರೇ, ಉತ್ತರವನ್ನು ಒದಗಿಸಲಾಗಿದೆ. ಕೋರ್ಟಲ್ಲಿ ಇದೆ ಅಂತ ಮಾನ್ಯ ಸಲೀಂ ಅಹಮದ್ ಅವರು ಹೇಳ್ತಿದ್ದಾರೆ. ಇದೆ ಸರ್, ಆದ್ರೆ ಚರ್ಚೆ ಮಾಡಬಾರ್ದು ಅಂತ ಏನಿಲ್ಲ ಸರ್.
ಅಲ್ಲ, ಸರ್ಕಾರ ಉತ್ತರ ಹೇಳಿ, ನೀವೇ ಕೇಳ್ತೀರಿ.
ಅದೇ ಈ ನಾನು ಕೇಳಿರುವಂತದ್ದು ಮಾನ್ಯ ಸಭಾಪತಿಗಳೇ, BIKE TAXI ಲಿ ನಾನಾ ರೀತಿಯಾದಂತಹ ಪ್ಲಾಟ್ಫಾರ್ಮ್ಸ್ ಇದೆ. Rapido is one of the major bike taxi sir. ನಾನು ಕೇಳಿದ್ದಂಥದ್ದು ಇದರಿಂದ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗುತ್ತೆ, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಆಗುತ್ತೆ, ಇದರಿಂದ ರೆವಿನ್ಯೂ ಇದೆ, ಇದರಿಂದ ಆಗ್ತಾ ಇರೋಂಥದ್ದು ತುಂಬಾ ಅನುಕೂಲಗಳು, ಸಾರ್ವಜನಿಕರಿಗೆ ತುಂಬಾ ಅನುಕೂಲಗಳು ಆಗ್ತಾ ಇದೆ. ಹಾಗಾಗಿ ಇದಕ್ಕೆ ಸೂಕ್ತವಾದಂತ ಸರ್ಕಾರ ತೀರ್ಮಾನ ತಗೊಂಡು ನಾವು ಕೋರ್ಟಲ್ಲಿದೆ ಅದಕ್ಕೋಸ್ಕರ ಚರ್ಚೆ ಮಾಡೋದು ಬೇಡ ಅನ್ನೋದಕ್ಕಿಂತ ನಾವು ಕೋರ್ಟಿಗೆ ಸರಿಯಾದಂತಹ ಮಾಹಿತಿಗಳನ್ನ ಕೊಟ್ಟು ಅವ್ರು ಏನು ಇವತ್ತು ಆ ಪ್ಲಾಟ್ಫಾರ್ಮ್ ಯೂಸ್ ಮಾಡ್ತಾ ಇರೋಂತಹ ಓನರ್ಗಳಿದ್ದಾರೆ ಅವ್ರ ಜೊತೆ ಕೂತು ಇದಕ್ಕೆ ಬೇಕಾಗಿರುವಂತಹ ಸಣ್ಣ ಪುಟ್ಟ ಬದಲಾವಣೆಯನ್ನ ಸರ್ಕಾರದ ವತಿಯಿಂದ ಮಾಡಿದ್ರೆ ಸರ್, ಇಲ್ಲಿವರೆಗೂ ಗಿಗ್ ವರ್ಕರ್ಸ್ 8 ಲಕ್ಷ ಜನ ಯುವಕರಿದ್ದಾರೆ ಸರ್. 30,000ರಿಂದ 35,000 ರೂಪಾಯಿ ಅವರಿಗೆ ತಿಂಗಳ ಅವರಿಗೆ ಸ್ಯಾಲ್ರಿ ಇದಾಗ್ತಾ ಇದೆ. ಅಕ್ಕಪಕ್ಕ ನಾವು ಬೆಂಗಳೂರು ನಾವು ಮೇನ್ ಆಗಿ ಇಟ್ಕೊಂಡ್ರೆ ಇವಾಗ ಶಿವಮೊಗ್ಗದ ತನಕ ಝೊಮ್ಯಾಟೊ, ಸ್ವಿಗ್ಗಿ ಈ ತರ ಡೆಲಿವರಿ ಇರುವಂತವ್ರು, ಈ ತರದ್ದು ಬಹಳ ವಿಶೇಷತೆಗಳು ಅದರಿಂದ ಆಗ್ತಾ ಇರೋ ಕಾರಣಕ್ಕೆ ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗ್ತಾ ಇರೋ ಕಾರಣಕ್ಕೆ ದಯಮಾಡಿ ಸರ್ಕಾರ ಇದಕ್ಕೆ ಸೂಕ್ತವಾದಂತ ನಿರ್ಧಾರವನ್ನ ತಗೋಬೇಕು. ಜೊತೆಗೆ ನಮಗೆ ಕಾರ್ ಪೂಲಿಂಗು ಇದೇ ಪ್ಲಾಟ್ಫಾರ್ಮ್ ಅಲ್ಲಿ ಇದೆ ಸರ್. ಕಾರ್ ಪೂಲಿಂಗಿಗೂ ಕೂಡ ಇವರು ವ್ಯವಸ್ಥೆ ಮಾಡ್ತಾ ಇಲ್ಲ. ಹೆಂಗೆ BIKE TAXI ನಮಗೆ ಅನುಕೂಲ ಆಗ್ತಾ ಇದೆ, ಎಸ್ಪೆಷಲಿ ಸರ್ ಮೆಟ್ರೋ ಇಂದ 1 ಕಿಲೋಮೀಟರ್ 2 ಕಿಲೋಮೀಟರ್ ದೂರದಲ್ಲಿರುವಂತ ಮನೆಗಳಿಗೆ ಹೋಗುವಂತವ್ರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಅವ್ರಿಗೆ ಬೇರೆ ವ್ಯವಸ್ಥೆ ಸಿಗಲ್ಲ. ಆ ಬೇರೆ ವ್ಯವಸ್ಥೆ ಸಿಕ್ಕಿದ್ರು ತುಂಬಾ ಕಾಸ್ಟ್ಲಿ ಆಗುತ್ತೆ, ಮೆಟ್ರೋಕ್ಕಿಂತ ಜಾಸ್ತಿ ದುಡ್ಡು ಕಟ್ಟಬೇಕಾಗತ್ತೆ. ಬೈಕ್ ಇದ್ರೆ ಅವರು 1 ಕಿಲೋಮೀಟರ್ 2 ಕಿಲೋಮೀಟರ್ ಹೋಗುವವರಿಗೆ ಅನುಕೂಲ ಆಗುತ್ತೆ. 8 ಲಕ್ಷ ಜನ ಇಲ್ಲಿವರೆಗೂ ಸರ್, ಇಲ್ಲಿವರೆಗೂ 50 ಲಕ್ಷ ಜನಕ್ಕೆ ಇದು ಅನುಕೂಲ ಆಗಿದೆ ಸರ್. ಅದರಿಂದ ನಮ್ಮಂತ ಸಣ್ಣ ಸಣ್ಣ ಊರಿಗೂ ಅದು ಬಂದಿದೆ. ಮತ್ತೆ ಕಾರ್ ಪೂಲಿಂಗ್ ಬಗ್ಗೆನೂ ಕೂಡ ನಾವು ಹಿಂದೆನೂ ಕೂಡ ಕೊಟ್ಟಿದ್ವಿ ಮಾನ್ಯ ಸಭಾಪತಿಯವರೇ, ಕಾರ್ ಪೂಲಿಂಗಿಗೆ ಅವಕಾಶ ಮಾಡಿಕೊಡಿ ಅಂತ. ಸರ್ಕಾರ ಇದ್ರೊಳಗಡೆ ರೆವಿನ್ಯೂನ ಹೆಂಗ್ ಕಲೆಕ್ಟ್ ಮಾಡ್ಬೇಕು ಅಂತದನ್ನ ಅವ್ರಿಗೆ ಗೊತ್ತಿದೆ.
ಹೇಳ್ಬಿಡಿ, ಏನ್ ಹೇಳುದು ಹೇಳ್ಬಿಡಿ.
ಸಭಾಧ್ಯಕ್ಷರೇ, ಈ ರ್ಯಾಪಿಡ್ ಬೈಕ್ ಬಗ್ಗೆ ಸಭಾಧ್ಯಕ್ಷರೇ, 2018ರಲ್ಲಿ ಆಗಿನ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯಾಗಿ ನಮ್ಮ ಮೆಟ್ರೋ ಡೈರೆಕ್ಟರ್ಗೆ ಒಂದು ಸಮಿತಿ ಅವರ ಅಧ್ಯಕ್ಷತೆಯಲ್ಲಿ BMRCL ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡ್ತಾರೆ ಸಭಾಧ್ಯಕ್ಷರೇ. ಆ ಸಮಿತಿ ಏನು ಹೇಳ್ತಾರೆ ಅಂದರೆ, 22/5/19ರಲ್ಲಿ BIKE TAXI ಯೋಜನೆ ಜಾರಿಗೊಳಿಸುವುದು, ಕಾರ್ಯಸುವುದು ಆಗಿರುವುದಿಲ್ಲ ಅಂತ ವರದಿ ಕೊಡ್ತಾರೆ. ಆದರೂ ಕೂಡ ಆಗ ಸರ್ಕಾರ 2014-7-21ರಲ್ಲಿ ಇವರು ಮಾತ್ರ ಸಭಾಧ್ಯಕ್ಷರೇ, ಬ್ಯಾಟ್ರಿ ಚಾಲಿತ ವಿದ್ಯುತ್ತು ಮತ್ತು ವಿದ್ಯುತ್ ಮೋಟಾರ್ ಸೈಕಲ್ಲು ಮತ್ತು ವಿದ್ಯುತ್ ಬೈಕ್ಗಳು ಮಾತ್ರ ಅವಾಗ ಅನುಮತಿ ಕೊಡ್ತಾರೆ. ಆಮೇಲೆ ಏನಾಗುತ್ತೆ, ಅವ್ರು ಯಾರೂ ಕೂಡ ಅಪ್ಲೈ ಮಾಡಲಿಲ್ಲ, ಅವಾಗ ಅವಕಾಶ ಇದ್ದರೂ ಕೂಡ ತಗೊಳ್ಳಿಲ್ಲ. ಮತ್ತು ಆಗೇನಾಯಿತು, ಈ ಆಟೋ ಚಾಲಕರು ಇವರೆಲ್ಲ ಸ್ಟ್ರೈಕ್ ಮಾಡಿದ್ರು, ಜ್ಞಾಪಕ ಇರಬೇಕು ನಿಮಗೆ. ಸೆಪ್ಟೆಂಬರ್ 11ನೇ ತಾರೀಕು ಇವರು ಬೈಕ್ ರ್ಯಾಪಿಡೋ ಬೈಕ್ನವರು ಪೆಟ್ರೋಲ್ ವೆಹಿಕಲ್ಸ್ನ ಉಪಯೋಗಿಸ್ತಾ ಇದ್ದಾರೆ, ನಮಗೆಲ್ಲ ತೊಂದರೆ ಆಗ್ತಾ ಇದೆ ಅಂತ ಅವರು ಕೂಡ ಅವಾಗ ಸ್ಟ್ರೈಕ್ ಮಾಡಿದ್ರು. ಪೆಟ್ರೋಲ್ ವೆಹಿಕಲ್ಸು ಅವಾಗ ಅವಕಾಶ ಕೊಟ್ಬಿಟ್ಟಿದ್ರೆ ಈ ಸಮಸ್ಯೆನೇ ಇರ್ತಿರ್ಲಿಲ್ಲ. ಆಗ ಬರೀ ಎಲೆಕ್ಟ್ರಿಕ್ ಬೈಕು ಸ್ಕೂಟ್ರು ಮಾತ್ರ ಅವಾಗ ಕೊಟ್ಟರು, ಇದಕ್ಕೆ ಪೆಟ್ರೋಲ್ ವೆಹಿಕಲ್ ಕೊಟ್ಟಿರಲಿಲ್ಲ. ಆಗ ಕಂಪ್ಲೇಂಟ್ಸ್ ಎಲ್ಲ ಬಂತಲ್ಲ, ಆಗ ನಾವೇನು ಮಾಡಿದ್ವಿ, ಈ ಥರ ಮಾಡ್ಕೊಂಡ್ವಿ. ಆಮೇಲೆ ಸಭಾಧ್ಯಕ್ಷರೇ, ಗಿಗ್ ವರ್ಕರ್ಸ್ದು ಅವ್ರು ಯಾರು ಪ್ಯಾಸೆಂಜರ್ಸ್ನ ತೊಗೊಂಡೋಗಲ್ಲ, ಬರೀ ಇವ್ರನ್ನ ಕರ್ಕೊಂಡು ಹೋಗ್ತಾರೆ. ಯಾವುದೋ ಊಟ ಗಿಗ್ ವರ್ಕರ್ಸು ಸ್ವಿಗ್ಗಿ ಇದೆಲ್ಲ ಇದೆಯಲ್ಲ, ಅವರೇನು ಊಟ ಏನು ಪಾರ್ಸೆಲ್ ಇರುತ್ತೋ ಅದನ್ನು ಮಾತ್ರ ತಗೊಂಡೋಗ್ತಾರೆ, ಅದೇನು ರಿಸ್ಟ್ರಿಕ್ಷನ್ ಏನಿಲ್ಲ. ಪ್ಯಾಸೆಂಜರ್ಸ್ನ ಯಾರು ತಗೊಂಡು ಹೋಗ್ತಾ ಇದ್ರೋ ಅವರು ಮಾತ್ರ ನಾವು ರಿಸ್ಟ್ರಿಕ್ಟ್ ಮಾಡಿದ್ದಷ್ಟೇ. ಆಮೇಲೆ ಈ ಕಾರ್ ಪೂಲಿಂಗ್ದು ಕೂಡ ಏನು ಆ ಥರದ್ದು ನಾವೇನು ರಿಸ್ಟ್ರಿಕ್ಷನ್ ಏನು ಮಾಡಿಲ್ಲ, ಅದಕ್ಕೇನು ಕಾನೂನು ಯಾರೂ ನಮ್ಮನ್ನು ಕೇಳಿಕೊಂಡು ಇಲ್ಲ, ನಮ್ಗೆ ಇದೇನು ಅವಕಾಶನೇ ಇಲ್ಲ ಸಭಾಧ್ಯಕ್ಷರೇ. ಅದರಿಂದ ಮತ್ತೆ ಕೋರ್ಟಲ್ಲಿ ಬೇರೆ ಇದೆ. ಆಮೇಲೆ ಅವ್ರೇನು ಮಾಡಿದ್ರು, ಇದ್ರ ಮೇಲೆ ಸಿಂಗಲ್ ಬೆಂಚಲ್ಲಿ ಹೈಕೋರ್ಟಲ್ಲಿ ಅಪೀಲ್ ಮಾಡಿದ್ರು, ಸರ್ಕಾರ ಏನು ನಿಲುವು ತಗೊಂಡಿದೆ ಅದನ್ನು. ಈಗ ಡಬಲ್ ಬೆಂಚಲ್ಲಿದೆ, ಇನ್ನೇನು ತೀರ್ಪು ಕೆಲವೇ ದಿನಗಳಲ್ಲಿ ಬರುತ್ತೆ. ಕೋರ್ಟ್ ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ಬದ್ಧರಾಗಿರ್ತೀವಿ.
ಮಾನ್ಯ ಸಚಿವರೇ, ನಿಮಗೆ ನನ್ನ ರಿಕ್ವೆಸ್ಟ್ ಏನು ಅಂದ್ರೆ, ಇದು ಬರೇ ನಮ್ ಬೆಂಗಳೂರಲ್ಲಿ ಮಾತ್ರ ನಡೀತಾ ಇರೋದಂಥದ್ದಲ್ಲ, ಇಡೀ ದೇಶದಲ್ಲಿ BIKE TAXI ತುಂಬಾ ಜನಕ್ಕೆ ಅನುಕೂಲ ಆಗಿದೆ. ಈಗಲೇ ರಿಜಿಸ್ಟರ್ಡ್ 8 ಲಕ್ಷ ಜನ ಯುವಕರಿದ್ದಾರೆ. ಹಾಗಾಗಿ ನಾವು ಕೋರ್ಟಿಗೆ ಯಾವ ರೀತಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ ಒಂದು ಮಾಡಬೇಕು. ಇದ್ರೊಳಗಡೆ ಟ್ಯಾಕ್ಸ್ ಕಲೆಕ್ಷನ್ ಕೂಡ ನಮಗೆ ಹೆಚ್ಚು ರೀತಿಲಿ GST collection ಆಗ್ತಾ ಇದೆ. ನೀವು ಗಿಗ್ ವರ್ಕರ್ಸ್ ಅಲ್ಲಿ ಬೇಸಿಕಲಿ ಝೊಮ್ಯಾಟೊ, ಸ್ವಿಗ್ಗಿ ಅಂತವ್ರದನ್ನ ಹೇಳ್ತಾ ಇದ್ದೀರಾ, ಆದ್ರೆ ಜನರನ್ನ ಕರ್ಕೊಂಡು ಹೋಗೋದ್ರಿಂದ BIKE TAXI ತುಂಬಾ ಅನುಕೂಲ ಆಗುತ್ತೆ.
ಏ, ನೀರು ತುಂಬ,
ಹಾಗಾಗಿ ಮತ್ತೆ ಕಾರ್ ಪೂಲಿಂಗಿಗೆ ನಮ್ಮಲ್ಲಿ ಸರಿಯಾದಂತ ಮಾಹಿತಿ ಇಲ್ಲ.
ಬಿಸಿ ನೀರು ತುಂಬ, ಬಿಸಿ ಬಿಸಿ ನೀರು ತುಂಬ, ಬಿಸಿ
ಅಂದ್ರೆ ಅದಕ್ಕೊಂದು ಸ್ಟ್ರಕ್ಚರ್ ಆಗ್ಬೇಕು, ಒಂದು ಕಾನೂನು ಆಗ್ಬೇಕು ಅದಕ್ಕೆ.
ಬಿಸಿ ನೀರು ತುಂಬ, ತೊಳಿ ನೀರು.
ಮತ್ತೆ ಜೊತೆಗೆ ಟೂ ವೀಲರ್ ನಾವು ಎಲ್ಲೋ ಬೋರ್ಡ್ ಇಲ್ಲ ಅನ್ನೋ ಕಾರಣಕ್ಕೆ, ಆ ಕಾರಣದಲ್ಲಿ ನಾವು ಇದನ್ ಮಾಡಿದ್ರೆ, ಮತ್ತೆ ಆ ಟ್ರಾನ್ಸ್ಪೋರ್ಟ್ ಅಲ್ಲಿ ಒಂದು ಸಣ್ಣ ಬದಲಾವಣೆ ನೀವು ಮಾಡ್ಕೊಂಡ್ರೆ ಆ ಟೂ ವೀಲರ್ನ ನಾವು ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ಬೋದು ಅನ್ನೋವಂಥದಕ್ಕೆ ಒಂದು ಬದಲಾವಣೆ ಮಾಡಿದ್ರೆ ಅವರಿಗೂ ಕೂಡ ಅನುಕೂಲ ಆಗುತ್ತೆ. ಇವೆರಡನ್ನೂ ಯೋಚನೆ ಮಾಡಿ.
ಸಭಾಧ್ಯಕ್ಷರೇ, ಕಾರ್ ಪೂಲಿಂಗು ನಾವು ರೆಸ್ಟ್ರಿಕ್ಟ್ ಮಾಡಿಲ್ಲ. ಆಮೇಲೆ ಇದು 8 ರಾಜ್ಯಗಳಲ್ಲಿ ಮಾತ್ರ BIKE TAXI ಇದೆ ಇಡೀ ದೇಶದಲ್ಲಿ. ಆಮೇಲೆ ಹೇಗಿದ್ರು ಕೋರ್ಟ್ ಜಡ್ಜ್ಮೆಂಟ್ ಬರುತ್ತೆ, ಆಮೇಲೆ ಕೂತ್ ಚರ್ಚೆ ಮಾಡೋಣ.
ಈಗ ಕಂದಾಯ ಸಚಿವರು ಕೆಳಗೆ.